Hi friends, welcome back Suma stories. Friends ನೋಡಿ, ಇವತ್ತು ನಾನು ಟಿಫನ್ಗೆ ಕ್ಯಾರೆಟ್ ಪಲ್ಯ ಮತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಪಲ್ಯಕ್ಕೆ ಏನೇನು ಬೇಕು ಅಂತ ನೋಡಿ. ತುರಿದಿರೋದು ಕ್ಯಾರೆಟ್ ನಾಲ್ಕು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ. ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಮತ್ತು ಉದ್ದಿನಕಾಳು ತೊಗೊಂಡಿದ್ದೀನಿ. ಇಷ್ಟೇ ಸಾಕು. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಆಯಿಲು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಸ್ಟವ್ ಹಚ್ಕೊಂಡಿದ್ದೀನಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ. ಈ ಪಾತ್ರೆ ಬಿಸಿಯಾಗಲಿ, ಸ್ವಲ್ಪ ಆಯಿಲ್ ಹಾಕೋಣ. ಒಗ್ಗರಣೆಗೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಪಾತ್ರೆ ಎಲ್ಲ ಬಿಸಿಯಾಗಲಿ ಫ್ರೆಂಡ್ಸ್. ಸ್ವಲ್ಪ ಪಾತ್ರೆ ಎಲ್ಲ ಬಿಸಿ ಆಯಿತು. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಇಲ್ಲಿ ಜೀರಿಗೆ, ಸಾಸಿವೆ, ಉದ್ದಿನಕಾಳು ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ, ಫ್ರೈ ಆಗಲಿ ಸ್ವಲ್ಪ. ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ. ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲ ಸ್ವಲ್ಪ ಕಂದು ಬಣ್ಣಕ್ಕೆ ಬರಲಿ ಉದ್ದಿನಬೇಳೆ ಎಲ್ಲ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಒಂದು ದಪ್ಪನೇದು, ಒಂದು ದಪ್ಪ ಅಂದರೆ ಮೀಡಿಯಮ್ ಅಲ್ಲ, ಒಂದು ಸ್ವಲ್ಪ ಮೀಡಿಯಮ್ಗಿಂತ ಸ್ವಲ್ಪ ದಪ್ಪ ಗಾತ್ರದ್ದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಜೊತೆಗೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಮಿಕ್ಕಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಫುಲ್ ಹಾಕ್ಕೊತಾ ಇದ್ದೀನಿ ಈಗ ನೋಡಿ. ಇವೆಲ್ಲ ಫುಲ್ಲು ಸ್ವಲ್ಪ ಎಲ್ಲ ಫ್ರೈ ಆಗಲಿ, ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಆಗಲಿ. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಲಿ. ಆಮೇಲೆ ಕ್ಯಾರೆಟ್ ಹಾಕೊಳ್ಳೋಣ. ಇವತ್ತಿನ ಬೆಳಗಿನ ನಮ್ಮ ಮನೇಲಿ ಟಿಫನ್ ಏನು ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಕ್ಯಾರೆಟ್ ಪಲ್ಯ ಮತ್ತು ಎಲ್ಲ ಹಿಟ್ಟು ಮಿಕ್ಸು, ಕಾಳು ಧಾನ್ಯಗಳದ್ದು ಮತ್ತು ಸಿರಿಧಾನ್ಯದು, ರಾಗಿ, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಪಲ್ಯ ಇದು ಕ್ಯಾರೆಟ್ ಪಲ್ಯ. ನಮ್ಮ ಮನೇಲಿ ಇವತ್ತು ಕ್ಯಾರೆಟ್ ಪಲ್ಯ. ಓಕೆ, ಫ್ರೆಂಡ್ಸ್ ನೋಡಿ, ಇವಾಗ ಕ್ಯಾರೆಟ್ ಎಲ್ಲ ಬೆಂದಿದೆ, ಹದವಾಗಿ ಬೆಂದಿದೆ. ನಾನು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನು, ಮುಕ್ಕಾಲು ಸ್ಪೂನು, ಅರ್ಧ ಅರ್ಧ ಸ ಮುಕ್ಕಾಲು ಸ್ಪೂನು ಇದಾಕ್ತಿದ್ದೀನಿ, ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಲಾಸ್ಟ್ಗೆ ಈ ಥರ ಬೆಂದಾದಮೇಲೆ ಹಾಕಬೇಕು. ಮತ್ತು ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಕಾಯಿ ತುರಿ ಹಾಕಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಕೊಡೋಣ. ಕ್ಯಾರೆಟ್ ಸ್ವಲ್ಪ ಪಲ್ಯ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಕಾಯಿ ಹಾಕಿದ್ದೀವಲ್ಲ, ತೆಂಗಿನಕಾಯಿ ಹಾಕಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಕ್ಯಾರೆಟ್ ಪಲ್ಯ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಪಲ್ಯ ರೆಡಿ ಆಯಿತು. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಕ್ಯಾರೆಟ್ ಪಲ್ಯ ರೆಡಿ ಟು ಈಟ್ ಆಗಿದೆ. ಈಟ್ ರೆಡಿ.
ನೋಡಲ್ಲಿ ಒಂದು ಕುರಿ ಮೂರು ಲಕ್ಷಕ್ಕೆ ಹೋಯ್ತಂತ. ಅರ್ಧ ಚಂದ್ರನ ಆಕೃತಿ ಐತಂತೆ.
ಹ್ಞೂ
ಎರಡು ಕಡೆ ಅದಕ್ಕೆ ಸಾಂಬ್ರು ಚಂದ್ರ ಇದಲ್ವಾ.
ಹಾಯ್, ನೋಡಿ ಕ್ಯಾರೆಟ್ ಪಲ್ಯ ರೆಡಿ ಟು ಹೀಟ್. ಯಾರಿಗೆ ಬೇಕು ಕ್ಯಾರೆಟ್ ಪಲ್ಯ? ನಮ್ಮನೆದು ಬನ್ನಿ ತಿನ್ನೋಣ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.